ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದ ಪ್ರದೇಶ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಹೈದರಾಬಾದ್ ಕರ್ನಾಟಕದ ಬೀದರ್, ಗುಲ್ಬರ್ಗ, ಮೈಸೂರು, ಕೊಪ್ಪಳ, ಯಾದಗಿರಿ, ಬಳ್ಳಾರಿ, ವಿಜಯನಗರ ಸೇರಿಸಿ ಅತ್ಯಂತ ಹಿಂದುಳಿದ ಪ್ರದೇಶ. ಈ ಒಂದು ಪ್ರದೇಶ ಜನರು ನಾವು ಒಂದು ನೂರು ಕಿಲೋಮೀಟರ್ ದೂರ ಇಲ್ಲೇ ಹೈದರಾಬಾದ್ ಸ್ಟೇಟ್ದಾಗ ಇದ್ದೀವಿ ನಾವು. ಹತ್ತೊಂಬತ್ತು ನೂರ ಐವತ್ತಾರಕ್ಕಿಂತ ಮೊದಲು ನಾವು ಹೈದರಾಬಾದ್ ಸ್ಟೇಟ್ದಾಗೆ ಇದ್ದೀವಿ. ಮತ್ತು ಹೈದರಾಬಾದ್ ರಾಜ್ಯಕ್ಕೆ ಮುನ್ನೂರ ಎಪ್ಪತ್ತೊಂದನೇ ಕಲಂ ಕೊಡ್ತೀವಿ ಅಂತೇಳಿ ಸಂವಿಧಾನ ರಚನಾ ಸಮಿತಿ ಘೋಷಣೆಯನ್ನು ಮಾಡಿತ್ತು. ನಾವು ನಮ್ಮನ್ನು ಗೊತ್ತಾಗಿತ್ತು ನಮ್ಮ ಹಿರಿಯರಿಗೆ. ನಮ್ಮ ಹಿರಿಯರಾದಂಥ ರಾಮಚಂದ್ರ ವೀರಪ್ಪರಾಗಲಿ, ಆರ್ ವಿ ಬೀಳಪ್ಪರಾಗಲಿ, ಆಮೇಲೆ ಹಕೀಕತರ ಶುಡುಪನವರಾಗಲಿ, ಅದೇ ರೀತಿಯಾಗಿ ನಮ್ಮ ಗುಲ್ಬರ್ಗ ಚಂದ್ರಶೇಖರ್ ಪಾಟೀಲ್ ಮಾಗಾವ್ ಆಗಲಿ, ಶಿವಮೂರ್ತಿ ಸ್ವಾಮಿ ಅಳವಂಡಿ ಆಗಲಿ, ಎಂ ನಾಗಪ್ಪ, ಎಲ್ಲರಿಗೂ ಗೊತ್ತು. ಅಷ್ಟೆಲ್ಲ ಗೊತ್ತಿದ್ರು ತ್ರೀ ಸೆವೆಂಟಿ ಒನ್ ಸಿಗ್ತದ ಹೈದರಾಬಾದ್ ಸ್ಟೇಟ್ ಸಹ ನಮ್ಗೆ ಸಮೀಪ ಆಗ್ತದೆ, ಎರಡ್ನೂರು ಕಿಲೋಮೀಟರ್, ನೂರು ಕಿಲೋಮೀಟರ್ ಅಂತ ತಿಳ್ಕೊಂಡ್ರು ನಾವು ಕನ್ನಡ ಮಾತಾಡೋ ಜನರು ನಾವು ವಿಶಾಲ ಮೈಸೂರು ರಾಜ್ಯ ಮಾಡಬೇಕು, ವಿಶಾಲ ಮೈಸೂರು ರಾಜ್ಯದಾಗ ಸೇರಬೇಕು ಅಂಥೇಳಿ ನಾವು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು, ಯಾಕಂದ್ರೆ ಎಲ್ಲ ಕನ್ನಡಿಗರು ನಾವೆಲ್ಲರೂ ಒಂದು ಕುಟುಂಬದವರು ಅಂತೇಳಿ ವಿಶಾಲ ಮೈಸೂರು ರಾಜ್ಯದಾಗ ಬೇಷರತ್ತಾಗಿ ಸೇರಿದ್ದೀವಿ. ಫಜಲ್ ಅಲಿ ಅವರು ಬೀದರ್, ಗುಲ್ಬರ್ಗ, ರಾಯಚೂರಿಗೆ ಎಲ್ಲ ಕಡೆ ಬಂದಾಗ ನಮ್ಮ ಇಲ್ಲಿ ಬೀದರ್ದಲ್ಲಿ ರಾಮಚಂದ್ರ ವೀರಪ್ಪರು, ಆರ್ ವಿ ಬೀಳಪ್ಪನವರು ಮತ್ತು ಭೀಮಣ್ಣ ಖಂಡ್ರೆಯವರು ಅವರೆಲ್ಲರೂ ಏನಂದ್ರು, ನಮ್ಗೆ ಏನು ಷರತ್ತಿಲ್ಲ, ಅದೇ ಷರತ್ತು ಇಡ್ರಿ, ಏನಾದ್ರು ಇಷ್ಟು ದೂರ ಆಗ್ತದ, ಒಂಬತ್ತು ನೂರು ಎಂಟುನೂರು ಆರ್ನೂರು ಕಿಲೋಮೀಟರ್ ದೂರ ಬೆಂಗಳೂರು ರಾಜಧಾನಿ ಮಾಡ್ಬೇಕಂತ ಷರತ್ತು ಇಟ್ಟರು ಮೈಸೂರು ಮಹಾರಾಜರು. ಮತ್ತು ಮ ರಾಜರ ಹೆಸರು ಮೈಸೂರು ಇಡಬೇಕಂತ ಅವ್ರು ಇಟ್ಟರು ಷರತ್ತು, ನೀವು ಇಡ್ರಿ ಅಂದ್ರೆ ನಾವೇನು ಇಡಲ್ಲ, ನಾವೇನು ಷರತ್ತು ಇಡ್ಲಾರ್ದೆ ಸೇರ್ತೀವಿ. ಯಾಕಂದ್ರೆ ಕಲ್ಯಾಣ ಕರ್ನಾಟಕಕ್ಕೂ ನಾವು ಜಗತ್ತಿಗೆ ಬಹಳಷ್ಟು ಕೊಟ್ಟಿದ್ದೀವಿ. ಜಗತ್ತಿಗೆ ಭಾರತೀಯ ಏನಪ್ಪಾ ಅಂದ್ರೆ ನ್ಯಾಯಶಾಸ್ತ್ರ ಕೊಟ್ಟಿದ್ದೀವಿ, ಬಸವಣ್ಣನ ನೇತೃತ್ವದಾಗ ಏನದ ಪಾರ್ಲಿಮೆಂಟ್ ಕೊಟ್ಟಿವಿ, ಆಮೇಲೆ ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಸೂಫಿ ಸಾಹಿತ್ಯ ಖಾಜಾ ಬಂದೇನವರ ನೇತೃತ್ವದಲ್ಲಿ, ಆನಂತರ ಕನ್ನಡನು ಕವಿರಾಜ್ ಮಾರ್ಗ ಗ್ರಂಥ ಕೊಟ್ಟಿದ್ದೀವಿ. ಅಪಾರ ಜನಸಂಪತ್ತು ಅದ, ಅಪಾರ ಖನಿಜ ಸಂಪತ್ತು ಅದ, ಬಂಗಾರ ಅದ, ಕರ್ನಾಟಕ ಕರೆಂಟ್ ಕೊಡ್ತೀವಿ, ಏನಿರಲ್ಲ ಎಲ್ಲಾನು ಇದ್ರು ನಾವು ಕನ್ನಡಿಗರು ಒಂದ್ ಕಡೆ ಸೇರ್ಬೇಕಂತೇಳಿ ವಿಶಾಲ ಮೈಸೂರು ಹತ್ತೊಂಬತ್ತು ನೂರ ಐವತ್ತಾರು ಸೇರಿದ್ವಿ. ಸೇರಿದ ನಂತರ ನಮ್ಗೆ ಯಾರು ಇಲ್ಲಿ ನೋಡೋರೇ ಇದ್ದಿಲ್ಲ. ಈ ಕರ್ನಾಟಕದಾಗ ಒಂದು ಕಲ್ಯಾಣ ಕರ್ನಾಟಕ ಅದ, ಇಲ್ಲಿನೂ ಬೀದರ್, ಗುಲ್ಬರ್ಗ, ರಾಯಚೂರು, ಯಾದಗಿರಿ, ಕೊಪ್ಪಳ ಅದ ಅಂತ ಹೇಳಿ ಅವ್ರ ಕಣ್ಣಿಗೆ ಕಾಣಿಸ್ಲಿಲ್ಲ ಮೂವತ್ತು ವರ್ಷ ತನ. ನಾವು ಏನು ಹೋರಾಟ ಮಾಡಿದಾಗ ಆಮೇಲೆ ನಮ್ಮ ವೀರೇಂದ್ರ ಪಾಟೀಲ್ ಅವ್ರ ಇಚ್ಛಾಶಕ್ತಿಯಿಂದ ಎಚ್ ಕೆ ಡಿ ಬಿ ಆಯ್ತು, ಧರಮ್ ಸಿಂಗ್ ಸಮಿತಿ ರಿಪೋರ್ಟ್ ಪ್ರಕಾರ. ಅದರಿಂದ ಏನು ಫಲ ಸಿಗಲಿಲ್ಲ. ಮುಂದೆ ಆ ನಂತರ ನಾವು ಹೋರಾಟ ಮಾಡಿದ ನಂಜುಂಡಪ್ಪ ವರದಿ ಪ್ರಕಾರ ವಿಶೇಷ ಅಭಿವೃದ್ಧಿ ಪ್ರಕಾರ ಇದು ನಮ್ಮದು ವೆಟರ್ನರಿ ಯೂನಿವರ್ಸಿಟಿ ಆಯ್ತು. ಅದೇ ರೀತಿ ಬೀದರ್ ಮೆಡಿಕಲ್ ಕಾಲೇಜ್ ಆಯ್ತು, ಆಮೇಲೆ ರಾಯಚೂರು ಕೃಷಿ ವಿಶ್ವವಿದ್ಯಾಲಯ. ಕೆಲವಷ್ಟು ಆದ್ರೂ ನಾವು ನಿರೀಕ್ಷೆಗೆ ತಕ್ಕಂಗೆ ಆಗಿಲ್ಲ. ಮತ್ತೆ ನಾವು ಯಥಾ ಪ್ರಕಾರ ನಾವು ಮುನ್ನೂರ ಎಪ್ಪತ್ತೊಂದನೇ ಕಲಂ ಸಲುವಾಗಿ ನಿರಂತರ ಹೋರಾಟ ಮಾಡಿದ್ವಿ. ಆ ಹೋರಾಟದ ಫಲಸ್ವರೂಪ ಹದಿಮೂರದಾಗ ಒಂದು ರಾಜಕೀಯ ಇಚ್ಛಾಶಕ್ತಿ, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು, ಧರ್ಮಸಿಂಗ್ ಅವರು, ಮೊನ್ನೆ ಯಡಿಯೂರಪ್ಪನವರು, ಎಲ್ಲ ಪಕ್ಷದವರ ಇಚ್ಛಾಶಕ್ತಿಯಿಂದ ಮುನ್ನೂರ ಎಪ್ಪತ್ತೊಂದನೇ ಕಲಂ ಜಾರಿಯಾಯಿತು. ಜಾರಿಯಾಗಿ ಹತ್ತು ವರ್ಷದ ಒಂದು ಶಿಶು ಅವಸ್ಥೆ ಇಲ್ಲದ, ಇನ್ನ ಬಾಲ್ಯ ವ್ಯವಸ್ಥೆ ಇಲ್ಲದ. ಈ ಸಂದರ್ಭದಲ್ಲಿ ರಾಜ್ಯ ಒಡೆಯುವಂತ ಕುತಂತ್ರಿಗಳು ಬೆಂಗಳೂರಿನಲ್ಲಿರುವಂತ ಕೆಲವು, ಯಾಕಂದ್ರೆ ಬೆ- ಈ ಬೀದರ್ದಾಗ ಯಾವ ಶಿವನಗರದಾಗ ಕೆಲವು ಜನರು ಇರ್ತಾರಲ್ಲ, ಆ ರೀತಿ ಬೆಂಗಳೂರದಾಗ ಒಂದು ಯಾವ್ದೋ ಒಂದು ಬಡಾವಣೆ ಕೆಲವು ಜನ ಕುಂತು ಏನ ಎಬ್ಸ್ಯಾರ ಅಂದ್ರ, ಸಂವಿಧಾನದ ಮುನ್ನೂರ ಎಪ್ಪತ್ತೊಂದನೇ ಕಲಂ ಇದೇ ರೀತಿ ಹತ್ತು ವರ್ಷ ಮುಂದುವರಿತು ಅಂದ್ರೆ ಕರ್ನಾಟಕ ತುಂಬಾ ಎಲ್ಲ ನೌಕರಿಗಳದ ಬೀದರ್, ಗುಲ್ಬರ್ಗ, ರಾಯಚೂರು, ಕೊಪ್ಪಳ, ಯಾದಗಿರಿ, ಬಳ್ಳಾರಿ, ವಿಜಯನಗರದವ್ರಿಗೆ ತುಂಬ್ತಾರ. ಕರ್ನಾಟಕ ಮಯ ಎಲ್ಲ ಇವ್ರದೇ ನೌಕರಿ ಆಗ್ತಾವ, ಇವರೇ ಮೆಡಿಕಲ್ ಸೀಟ್ ತಗೋತಾರ, ಇವರೇ ಡಾಕ್ಟರ್ ಆಗ್ತಾರ ಅಂತ ಈ ರೀತಿ ಇಪ್ಪತ್ನಾಲ್ಕು ಜಿಲ್ಲೆಗೆ ಅನ್ಯಾಯ ಆಗ್ತದ. ಕರ್ನಾಟಕ ಮೂವತ್ತೊಂದು ಜಿಲ್ಲೆದ ಕೇವಲ ಏಳು ಜಿಲ್ಲೆದವ್ರು ಮಾತ್ರ ತುಂಬ ಹೋಗ್ತಾರ ಅಂಬೋದು ಒಂದು ಸುಳ್ಳು ಸುದ್ದಿ ಏನದಲ್ಲ ಇಡೀ ಇಪ್ಪತ್ನಾಲ್ಕು ಜಿಲ್ಲೆಯಲ್ಲಿ ಹಬ್ಬಿಸ್ತಾ ಇದ್ದಾರೆ. ಮತ್ತೆ ಇವರಿಂದ ದೊಡ್ಡ ಶಕ್ತಿ ಅದ, ದೊಡ್ಡ ಕುತಂತ್ರ ಅದ ಇದು. ಇದ್ರ ಉದ್ದೇಶ ಏನಂದ್ರೆ, ಇವರು ಈ ರೀತಿ ಮಾಡೋದ್ರಿಂದ ನಾವು ಬೀದರ್, ಗುಲ್ಬರ್ಗ, ರಾಯಚೂರುದವರು ಎಲ್ಲ ನಮ್ಮ ಭಾಗದವರು ಪ್ರತ್ಯೇಕ ರಾಜ್ಯ ಕೇಳಬೇಕು, ನಾವು ನಾವು ಪ್ರತ್ಯೇಕ ರಾಜ್ಯ ಕೊಡ್ಬೇಕು ಅಂತ ಅವ್ರ ಕುತಂತ್ರ ಅದ. ನಾವ್ ಅಂತೀವಿ, ನಮ್ಗ ಹೈದರಾಬಾದ್ ಸಮೀಪ ಇದ್ರು ಬಿ ನಾವು ವಿಶಾಲ ಮೈಸೂರದಾಗ ಸೇರಿದೀವಿ, ನಾವೆಲ್ಲ ದುಡ್ಡು ಹಾಕಿದೀವಿ ಅಂತ ಇವತ್ತು ಬೆಂಗಳೂರು ಐತಿ. ಬೆಂಗಳೂರು ಒಂದು ಹಳ್ಳಿ ಇತ್ತು. ರಾಷ್ಟ್ರಕೂಟರ ಕಾಲಕ್ಕ ನಮ್ಮ ಅಧೀನದಾಗ ಇದ್ದೀರಿ ನೀವು, ಚಾಲುಕ್ಯರ ಕಾಲಕ್ಕ ನಮ್ಮ ಅಧೀನದಾಗ ಇದ್ದೀರಿ ನೀವು, ನಾವು ಆಳ್ತಿದೀವಿ ನಿಮ್ಗ. ಆದ್ರೆ ಬೆಂಗಳೂರು ಹಳ್ಳಿಗೆ ರಾಜಧಾನಿ ಮಾಡೋದ್ ಮಹಾ ಮೈಸೂರು ಮಹಾರಾಜ ರಾಜಧಾನಿ ಮಾಡಿದಾಗ ಒಪ್ಕೊಂಡೇವ್ ಅಷ್ಟು ದೂರ ಇದ್ರು. ಇವತ್ತು ಬೆಂಗಳೂರು ಆಗ್ಲಕ್ ಕಾರಣ ಅಂದ್ರೆ ನಾವು ನಾವು ಟ್ಯಾಕ್ಸ್ ಕೊಡ್ತೀವಿ, ಹೋಗಿರ್ತೀವಿ, ನಾವೆಲ್ಲ ಅಲ್ಲೇ ಹಣ ಹೂಡಿಕೆ ಮಾಡ್ತೀವಿ ಅಂತ ಬೆಂಗಳೂರು ಐತಿ. ಈಗ ಅಂತ ಒಂದು ಬೆಂಗಳೂರು ಆಗ್ಲಕ್ ಕಾರಣ ನಾವು ಇದ್ದೀವಿ ಎಲ್ಲ ಕಲ್ಯಾಣ ಕರ್ನಾಟಕದವರು. ಮತ್ತು ನಮ್ಮ ನಮ್ಮ ತ್ಯಾಗ ಬಲಿದಾನದಿಂದ ಕರ್ನಾಟಕ ಐತಿ. ಕರ್ನಾಟಕ ಏಕೀಕರಣ ಆಗ್ಬೇಕಾದ್ರ ಈ ಒಂದು ಕಲ್ಯಾಣ ಕರ್ನಾಟಕ, ಅದರಲ್ಲೂ ಬೀದರ್ ಜಿಲ್ಲಾದ ಆರ್ ವಿ ಬೀಡಪ್ ತಗೋರಿ, ಹಕೀಕತ್ ರಾಜ್ ಉಡುಪಿಕರ್ ತಗೋರಿ, ಭೀಮಣ್ಣ ಖಂಡ್ರೆ ತಗೋರಿ, ಆಮೇಲೆ ಏನದಲ್ಲ ನಮ್ದು ಆ, ಆ, ಬಾಲ್ಕಿ ನಮ್ಮ ಪಟ್ಟದೇವ್ರ ಸ್ವಾಮಿಯವರು, ಅದೇ ರೀತಿಯಾಗಿ ಚನ್ನಬಸವ ಪಟ್ಟದೇವರು, ನಮ್ಮ ಗುಲ್ಬರ್ಗ ಚಂದ್ರಶೇಖರ್ ಪಾಟೀಲ್ ಮಹಾಗಾಂವ್, ಆಮೇಲೆ ಏನದಲ್ಲ ಶರಣಗೌಡ ಇನಾಮದಾರರು, ಎಂ ನಾಗಪ್ಪ, ಶಿವಮೂರ್ತಿ ಸ್ವಾಮಿ ಅಳವಂಡಿ, ಚರ್ಚಾಳ್ ಮಠರು, ಆ, ಜ್ಞಾನಮೋಟೆ, ಅದೇ ರೀತಿಯಾಗಿ ನಮ್ಮ ರಾಜ ವೆಂಕಟಪ್ಪ ನಾಯಕ್, ಈ ರೀತಿ ಇಪ್ಪತ್ತೈದು ಜನ ಮುಖಂಡರು ಎರಡ್ ಸಾವಿರದ ಎಂಟುನೂರ ಎಂಬತ್ತೇಳು ಫ್ರೀಡಮ್ ಫೈಟರ್ಸ್ ಮೂವ್ಮೆಂಟ್ ಮಾಡಿದಕ್ಕ ನಾವು ವಿಶಾಲ ಕರ್ನಾಟಕದ ಸೇರಿದ್ದೀವಿ. ಮತ್ತಿದು ಸೇರಿದ ನಂತರ ನಾವು ಹತ್ತು ವರ್ಷದ ಎಷ್ಟು ಪರ್ಸೆಂಟೇಜ್ ನೌಕರಿ ಇದ್ವು ಅಂದ್ರೆ ಒಂದು ಪರ್ಸೆಂಟ್ ಇದ್ದು. ನಾವು ಸರ್ಕಾರದ ಅಂಕಿಅಂಶಗಳು ನಂದಲ್ಲ ಇದು. ಇಪ್ಪತ್ತು ವರ್ಷ ಮೇಲೆ ಎರಡು ಪರ್ಸೆಂಟ್ ನೌಕರಿ ಸಿಕ್ಕವ. ನಮ್ಮ ಜನಸಂಖ್ಯೆ ಅವಾಗ ಹದಿನೇಳು ಪರ್ಸೆಂಟ್ ಇತ್ತು. ಮೂವತ್ತಾರು ವರ್ಷ ಆದ್ಮೇಲೆ ಮೂರು ಪರ್ಸೆಂಟ್, ಐವತ್ತು ವರ್ಷ ಆದ್ಮೇಲೆ ನಾಲ್ಕು ಪರ್ಸೆಂಟ್, ಈಗ ಒಂಬತ್ತು ಪರ್ಸೆಂಟ್ ಇದ್ದೇವೆ ನಾವು ಜಾಬ್ ಹೊಡೆದ. ಈ ಇದು ನ್ಯಾಯ, ಇದು ನಮ್ಗೆ ನ್ಯಾಯ ಸಿಕ್ಕದೇನು? ತ್ರೀ ಸೆವೆಂಟಿ ಒನ್ ನಮ್ಗೆ ಹತ್ತೊಂಬತ್ತು ಪರ್ಸೆಂಟ್ ನೌಕರಿನೂ ಇನ್ನ ಸಿಕ್ಕಿಲ್ಲ.
ಇಂಥ ಒಂದು ಸಂದರ್ಭದಲ್ಲಿ ಬೆಂಗಳೂರಿನ ಹಸಿರು ಪ್ರತಿಷ್ಠಾನದವರು ನಮ್ಮ ವಿರುದ್ಧ, ನಮ್ಮ ವಿದ್ಯಾರ್ಥಿಗಳ ವಿರುದ್ಧ, ನಮ್ಮ ಭವಿಷ್ಯದ ವಿರುದ್ಧ, ನಮ್ಮ ನಿರುದ್ಯೋಗಗಳ ವಿರುದ್ಧ, ನಮ್ಮ ಉದ್ಯೋಗಗಳ ವಿರುದ್ಧ, ಸಂವಿಧಾನ ವಿರುದ್ಧ, ತ್ರೀ ಸೆವೆಂಟಿ ವಿರುದ್ಧ, ಕಲ್ಯಾಣ ಕರ್ನಾಟಕ ಜನರ ವಿರುದ್ಧ ಅವರು ಏನದಲ್ಲ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಅದಕ್ಕೆ ಇದು ಸಂಬಂಧಪಟ್ಟಂಗ ಅವರು ಒಂದನೇ ಜೂನ್ ಹೋರಾಟ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆ ಕೊಟ್ಟರು, ಫ್ರೀಡಂ ಪಾರ್ಕ್ ನಲ್ಲಿ ಮಾಡ್ತೀವಿ ಅಂತ ಹೇಳಿ. ನಾವು ಕಲಬುರಗಿಯಲ್ಲಿ ಎಲ್ಲಾ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು ಭೇಟಿಯಾಗಿ ಸುಮಾರು ಐದಾರು ಸಾವಿರ ಜನ ಸೇರಿ ಸರ್ದಾರ್ ಪಟೇಲ್ ವೃತ್ತದಲ್ಲಿ ನಾವು ಉತ್ತರ ಕೊಟ್ಟಿದ್ದೀವಿ. ಈಗಾಗಲೇ ಅವರಿಗೆ
ಫ್ರೀಡಮ್ ಫೈಟರ್ಸ್ ಚೌಕ್ ಇದೆ.
ಫ್ರೀಡಂ ಫೈಟರ್ಸ್ ಚೌಕಿನ ನಾವು ಕೊಟ್ಟಿದ್ದೀವಿ ಉತ್ತರ, ಅದಕ್ಕೆ ತಕ್ಕಂಗ ಉತ್ತರ ಕೊಟ್ಟಿದ್ದೀವಿ. ಕಲ್ಯಾಣ ಕರ್ನಾಟಕದವ್ರು ನಾವೇನು ಕಮ್ಜೋರ್ ಇಲ್ಲ, ನಾವು ಬೀದರ್ ಭಾಷೆದಾಗ ಹೇಳ್ಬೇಕಾದ್ರೆ ನಾವು ಕಮ್ಜೋರ್ ಇಲ್ಲ. ನಮ್ಮಲ್ಲೂ ಏನಪ್ಪಾ ಅಂದ್ರೆ ಹೋರಾಟ ಮಾಡೋ ಶಕ್ತಿ ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರಿಗೆ ಕೊಟ್ಟರ, ಅವ್ರಲಿಂದ ನಾವು ಕಲಿಯೋದ್ ಬೇಕಾಗಿಲ್ಲ. ನಾವು ನಿಮ್ಗೆ ಕಲಿಸಿದೇವು, ನಾವು ಜಗತ್ತಿಗೆ ನಾವು ಏನೇನ್ ಕೊಟ್ಟಿದ್ದೇವೆ ನಾ ಈಗ ಹೇಳಿನಿ ನಾನು. ಅದಕ್ಕ ಈ ಒಂದು ನಮ್ಮ ಒಂದು ಇದು ವಿಷಯ ಏನದ ಬಹಳ ಗಂಭೀರವಾದಂತ ವಿಷಯ ಅದ. ಹಸಿರು ಪ್ರತಿಷ್ಠಾನದವರು ಮುನ್ನೂರ ಎಪ್ಪತ್ತೊಂದನೇ ಕಲಂಗೆ ವಿರೋಧ ಮಾಡತ್ತಾರ, ಇದು ಸಂವಿಧಾನಕ್ಕೆ ವಿರೋಧ ಮಾಡ್ದಂಗ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಇದು ಅವಕಾಶ ಕೊಟ್ಟರ ಅಂತೇಳಿ ತಿದ್ದುಪಡಿ ಆಗ್ಯದ. ಸಂವಿಧಾನದಲ್ಲಿರಂತ ವಿಷಯ ಸಂವಿಧಾನಬದ್ಧವಾದಂತ ವಿಷಯ. ಈಗ S C S T reservation ಸಂವಿಧಾನಬದ್ಧವಾದಂತ reservation, ಇದಕ್ಕೆ ವಿರೋಧ ಮಾಡಕ್ ಬರ್ತದೆ? ಅದು ಜನಾಂಗೀಯ ರಿಸರ್ವೇಶನ್, ಅದು ಏರಿಯಾ ರಿಸರ್ವೇಶನ್, ಅದು ಅದು ಬಿ ಅಮೆಂಡ್ಮೆಂಟ್, ಇದಕ್ಕೂ ಅಮೆಂಡ್ಮೆಂಟ್, ಅದಕ್ಕೆ ಇದಕ್ಕೆ ವ್ಯತ್ಯಾಸ ಇಲ್ಲ. ಅದಕ್ಕೆ ನಮ್ಮ ಒಂದು ಸಚಿವರು, ಮಾನ್ಯ ಬೀದರ್ ಜಿಲ್ಲೆ ಸಚಿವರು ಖಂಡ್ರೆ ಅವರ, ರಹೀಂ ಖಾನ್ ಅವರ, ನಮ್ಮ ಪ್ರಿಯಾಂಕ್ ಖರ್ಗೆ ಅವರ, ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರ, ದರ್ಶನಾಪುರ ಅವರು, ಶಿವರಾಜ್ ತಂಗಡಿಗೆ ಅವರ, ನಮ್ಮ ಬೋಸರಾಜ್ ಅವರ, ಇವರೆಲ್ಲ ಗಂಭೀರವಾಗಿ ಪರಿಗಣಿಸಬೇಕು. ಈಗಾಗಲೇ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು, ನಮ್ಮ ಪರವಾಗಿನೇ ಅದ. ಪ್ರಿಯಾಂಕ್ ಖರ್ಗೆ ಅವ್ರನ್ನು ನಮ್ಮ ಪರವಾಗಿನೇ ಅದ, ಎಲ್ಲರ ಪರವಾಗಿ ಅದ. ಆದ್ರ ಇದು ಭವಿಷ್ಯದಲ್ಲಿ ಇದೇನದಲ್ಲ, ಇದು ವಿಷ ಬೀಜ ಬಿತ್ತಲತ್ತಾರಲ್ಲ, ಇದು ಮುನ್ನೂರ ಎಪ್ಪತ್ತೊಂದನೇ ಕಲಂ ಕಬಳಿಸುವಂತ ಕುತಂತ್ರದ. ನಮ್ಮ ಭಾಗದ ವಿದ್ಯಾರ್ಥಿಗಳು ನಮ್ಮ ಭವಿಷ್ಯಕ್ಕೆ ಏನಪ್ಪಾ ಅಂದ್ರೆ ಕೊಡ್ಲಿ ಪೆಟ್ಟು ಹಾಕ್ತಾ ಇದ್ದಾರ. ಮತ್ತೆ ಇದಕ್ಕೆ ನಾವು ಈಗಾಗಲೇ ಸುಮಾರು ಎರಡು ಜಿಲ್ಲೆಯಲ್ಲಿ ಹೋರಾಟ ಮಾಡಿದ್ವಿ. ಬೀದರ್ ಜಿಲ್ಲೆಯಲ್ಲಿ ಬೃಹತ್ ಪ್ರಮಾಣದಲ್ಲಿ ದೊಡ್ಡ ಹೋರಾಟ ಇಲ್ಲಿ ಹಮ್ಕೋಬೇಕಂತ ಹೇಳಿ ನಾವೇನದಲ್ಲ ಎಲ್ಲಾ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರುಗಳಿಗೆ, ಪದಾಧಿಕಾರಿಗಳಿಗೆ ಮತ್ತು ಎಲ್ಲಾ ಸಂಘ ಸಂಸ್ಥೆದವರಿಗೆ, ಎಲ್ಲಾ ಸಂಘಟನೆಯವರಿಗೆ ನಾವು ಮನವರಿಕೆ ಮಾಡ್ಲಿಕ್ಕೆ ಬಂದೀವಿ. ಅಷ್ಟೇ ಅಲ್ಲದೆ ಎಲ್ಲಾ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಿಗೆ ನಾವು ಸಂಪರ್ಕ ಮಾಡಿ ಬೀದರ್ದಲ್ಲಿ ಆದಷ್ಟು ಶೀಘ್ರ ಒಂದು ದಿನಾಂಕ ನಿಗದಿ ಮಾಡಿ ಇಲ್ಲಿ ದೊಡ್ಡ ಪ್ರಮಾಣದ ಹೋರಾಟ ಮಾಡಿ ಏನು ಪಟ್ಟಭದ್ರ ಹಿತಾಸಕ್ತಿ ಜನರು ಬೆಂಗಳೂರಿನವರು ಅವ್ರಿಗೆ ನಾ ಕೇಳ್ತೀನಿ, ಎಂದಾರ ಒಂದ್ ದಿವ್ಸ ನೀವು ತ್ರೀ ಸೆವೆಂಟಿ ಒನ್ ಹೋರಾಟ ಮಾಡಿರಿ? ಎಂದಾರ ಬೆಂಗಳೂರದಾಗ ಹೋರಾಟ ಮಾಡಿರಿ ನೀವು? ಕೃಷ್ಣಾ ನೀರಿನ ಬಗ್ಗೆ ಎಂದಾರ ಹೋರಾಟ ಮಾಡಿರಿ? ಗೋದಾವರಿ ಜಲಾನಯನ ಪ್ರದೇಶ ಬಗ್ಗೆ ಹೋರಾಟ ಮಾಡಿರಿ? ನಮ್ಮ ಅಭಿವೃದ್ಧಿ ಬಗ್ಗೆ ಹೋರಾಟ ಮಾಡಿರಿ? ಒಂದು ಹನಿ ಕಾವೇರಿ ನೀರಿನ ಸೊಲೆ ಕರ್ನಾಟಕ ಬಂದ್ ಮಾಡ್ತೀರಿ ನೀವು. ನಾವು.